ಸೋಮಾರಿತನ, ಆಲಸ್ಯ, ಜಡತ್ವ ಮನುಷ್ಯನ ಅವನತಿಗೆ ಮೂಲ ಕಾರಣಗಳಿವು. ಚೆನ್ನಾಗಿ ತಿಳ್ಕೊಂಬಿಡಿ. ಸೋಮಾರಿತನ, ಆಲಸ್ಯ, ಜಡತ್ವ. ಸೋಮಾರಿತನ ಮಗ, ಆಲಸ್ಯ ಅಪ್ಪ, ಜಡತ್ವ ತಾತ. ಇದನ್ನು ನಾನು ದೇಹ, ಮನಸ್ಸು, ಆತ್ಮ ಅಂತ ಕರಿತೀನಿ. ಆದ್ದರಿಂದ ಏನಾದರೂ ನಿಮಗೆ ಜಡತ್ವ ಬಂದು ಬಡ್ಕೊಳ್ತು ಅಂದರೆ ಇದಕ್ಕೆ ಪರಿಹಾರಗಳಿಲ್ಲ. ಅದು ಹಂಗೆ ಎಳ್ಕೊಂಡು ಹೋಗ್ಬಿಡ್ತದೆ, ಪೂರ್ತಿ ಎಳ್ಕೊಂಡು ಹೋಗ್ಬಿಡ್ತದೆ. ಒಂದೇ ಒಂದು ಉದಾಹರಣೆಗೆ ನಿಮಗೆ, ಒಬ್ಬರು ಗಂಡ ಹೆಂಡತಿ ಯಾವುದೋ ಒಂದು ವಿಚಾರದಲ್ಲಿ ಹೀಗೆ ಏನೋ ಮಾತುಕತೆ ಆಯಿತು, ಜಗಳ ಆಯಿತು. ಹೆಚ್ಚು ಕಡಿಮೆ 2012ನೇ ಇಸ್ವಿಲಿ ಜಗಳ ಮಾಡಿದ್ರು. ಜಗಳ ಆದ ನಂತರ ಆ ಜಗಳ ಒಂದು 3 ತಿಂಗಳು ಮುಂದುವರಿತು. ಮಾತುಕತೆ ಬಿಟ್ಬಿಟ್ರು. ಮನೇಲಿ ಆ ರೀತಿ ಮಾತು ಬಿಡೋದ್ರಿಂದ ಜಾಸ್ತಿ ದಿವಸ ಓಡಾಡೋದಕ್ಕಾಗೋದಿಲ್ಲ. ಒಂದು 6 ತಿಂಗಳು ಬಿಟ್ಟಿದ್ರು. ಆಮೇಲೆ ಮಾತಾಡೋದಕ್ಕೆ ಶುರು ಮಾಡಿದ್ರು. ಆದರೆ ಗಂಡ ಹೆಂಡತಿ ದೈಹಿಕವಾಗಿ ಸಂಪರ್ಕ ಇಲ್ಲ. 1 ವರ್ಷ ಆಯಿತು, 2 ವರ್ಷ ಆಯಿತು, ಇದು 2025 ಆಯಿತು, ಇವತ್ತವರೆಗೂ ಅವರು ದೈಹಿಕವಾಗಿ ಸಂಪರ್ಕ ಮಾಡಿಲ್ಲ. ಇದೇನಾಯಿತು, ಲಾಂಗ್ ಟರ್ಮಲ್ಲಿ ಬಿಟ್ಬಿಡ್ತು. ಇದೇನು ಅಂದರೆ ಜಡತ್ವ. ಈಗ ಜಡತ್ವ ಅವರು ಬಂದ್ಬಿಟ್ಟೈತೆ. ಏನೋ ಒಂದು ವಾರ ಕೋಪ ಇರ್ತದೆ, ಗಂಡ ಹೆಂಡತಿ ಜಗಳ ಉಂಡು ಮಲಗೋವರೆಗೂ ಅಂತಾರೆ, ಒಂದು ವಾರ ಕೋಪ ಇರ್ತದೆ. ಸ್ವಲ್ಪ ದೊಡ್ಡ ಕೋಪ, ಕೋಪದಲ್ಲಿ ಅವನು ಹಿರಿಯ ದೊಡ್ಡವನು, ಆದ್ದರಿಂದ 1 ತಿಂಗಳಿರ್ತದೆ. ಓಕೆ, ಒಂದು 3 ತಿಂಗಳಿರ್ತದೆ, ಒಂದು 6 ತಿಂಗಳಿರ್ತದೆ, 1 ವರ್ಷ ಇರ್ತದೆ. 1 ವರ್ಷ ಇದ್ದ ಮೇಲೆ ಆದರೂ ಅದನ್ನು ಎಂಡ್ ಆಗ್ಬೇಕಲ್ಲ, 1 ವರ್ಷ ಆಗಲಿಲ್ಲ. ಹೆಚ್ಚು ಕಡಿಮೆ 2012ರಿಂದ ಇಲ್ಲಿಗೆ ಅಂದರೆ 17 ವರ್ಷ ಆಗೋಯ್ತು. ಯಾವಾಗ ಅದು ಒಂದು 3-4 ವರ್ಷಕ್ಕೆ ತಳ್ಕೊಂಡ್ಬಿಡ್ತದೆ. 1 ವರ್ಷಕ್ಕೆ ತಳೆದ್ರೇ ಸೋಮಾರಿತನ ಬಂತು, ಅದು ಹಂಗೆ 5 ವರ್ಷ ಆಯಿತು, ಆಲಸ್ಯ ಬಂತು, ಈಗ 10 ವರ್ಷ ಆಗೋಯ್ತು, ಜಡತ್ವ ಬಂದ್ಬಿಟ್ಟಿದೆ. ಈಗ ಯಾವುದೇ ಕಾರಣಕ್ಕೂ ಅವರಿಬ್ಬರು ಸೇರೋದಕ್ಕೆ ಸಾಧ್ಯವೇ ಇಲ್ಲ. ಅಲ್ಟಿಮೇಟ್ ಲೆವೆಲ್ ಏನೇ ಭಗವಂತ ಬಂದು ಹೇಳಿದ್ರು ಇವತ್ತು ನೀವು ಸೇರ್ಬೋದು ಸೇರಿ ಅಂತಂದ್ರೂ ಅವ್ರು ಸೇರೋದಿಲ್ಲ. ಯಾಕೆಂದರೆ ಅದು ನಿರಂತರವಾಗಿ ಹಿಂಗೆ ಮಾಡಿ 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 ಇಲ್ಲಿ ಬರೋವಂಥ ಕೆಲವೊಂದು ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ಮೂಲ ಕಾರಣ ಏನು ಅಂದರೆ ಗಂಡ ಹೆಂಡತಿ ಈ ರೀತಿ ಮುನಿಸ್ಕೊಂಡು ಬಿಟ್ಬಿಟ್ಟಿರ್ತಾರೆ. ಒಂದು ಕೇಸ್ ಹೇಳ್ತೀನಿ ನಾನು, ಯಾವುದೇ ಕೇಸ್ಗಳನ್ನು ಉದಾಹರಣೆ ನಿಮಗೆ ತಿಳ್ಕೊಳ್ಳಿ ಅಂತ ಹೇಳ್ತೀನಿ ಹೊರತು ಯಾವುದೇ ಹೆಸರುಗಳನ್ನು ನಾನು ತಗೊಳ್ಳೋದಿಲ್ಲ. ಸೊ ಸಬ್ಜೆಕ್ಟ್ ಮಾತ್ರ ಮಾತಾಡ್ತೀನಿ. ನಾನು ಅವ್ರಿಗೂ ಹೇಳ್ಬಿಟ್ಟಿರ್ತೀನಿ, ನಿಮ್ಮ ಹೆಸರೆಲ್ಲ ಹೇಳೋದಿಲ್ಲ, ಬಟ್ ಸಬ್ಜೆಕ್ಟ್ ತಗೊಳ್ತೀನಿ. ಒಂದು ಮಗುಗೆ ಏನೋ ಒಂದು ಕಾಯಿಲೆ, ಅದು ಸತ್ತೋಗ್ಬಿಡ್ತದೆ, ಬಟ್ ಅದನ್ನು ಬದುಕಿಸ್ಬೋದು. ಆ ಮಗು ಅಂತಂದರೆ ಏನು ಸಣ್ಣ ಮಗು ಅಲ್ಲ, ಒಂದು 18, 19, 20 ವರ್ಷ ಆಗಿದೆ ಮಗು.
ಆ ಮಗುಗೆ ಕಾಯಿಲೆ ಹೆಂಗೆ ಬಂತು, ಇದಕ್ಕೆ ಕಾರಣ ಹುಡ್ಕೋದೇ ನನ್ನ ಕೆಲಸ. ನನಗೆ ಒಂದು ತಿಂಗಳಾಯಿತು, 1.5 ತಿಂಗಳಾಯಿತು, ಗೊತ್ತಾಗ್ತಾನೇ ಇಲ್ಲ ಕಾರಣ. ಅವ್ರ ಪೂರ್ವಾಪರಗಳನ್ನೆಲ್ಲ ತಿಳ್ಕೊಂಡೆ, ಅವ್ರ ಮನೆಗೆ ಹೋಗಿದ್ದೆ, ಊರಿಗೂ ಹೋಗಿದ್ದೆ, ಏನು ಮೂಲನೇ ಗೊತ್ತಾಗ್ತಾ ಇಲ್ಲವಲ್ಲ, ಮೂಲನೇ ಆದರೂ ನಾನು ಹುಡ್ಕೋದು ಬಿಟ್ಟಿಲ್ಲ. ಯಾವ್ಯಾವುದೋ ಪ್ರಕ್ರಿಯೆಗಳನ್ನು ಮಾಡಿ ಒಂದಷ್ಟು ಅವ್ರಿಗೆ ಮಾಡೋದಕ್ಕೆ ಹೇಳಿ ಹುಡುಕ್ಬಿಟ್ಟೆ. ಕೊನೆಗೆ ಫೈನಲ್ಲಾಗಿ ನನಗೆ ಡೌಟ್ ಬಂತು. ಕೇಳಿದ್ರೆ ಸುಮ್ಮನೆ ಕೇಳಿದೆ, ಏನಮ್ಮ ನಿನಗೆ ತಿಂಗಳು ಪೀರಿಯಡ್ ಆಗ್ತಾ ಇದೆಯಾ? ಹಾಂ, ಆಗ್ತಾಯಿದೆ ಗುರುಗಳೇ. ಏನು ತೊಂದರೆ ಇಲ್ಲ? ಏನು ತೊಂದರೆ ಇಲ್ಲ. ಸೊ ನೀವಿಬ್ಬರು ಸೇರಿ ಎಷ್ಟು ದಿವಸ ಆಯಿತು? ತಲೆ ಕೆರ್ಕೊಂಡು ಹೇಳು ಪರವಾಗಿಲ್ಲ ಅಂದೆ. ಅದೊಂದು 8-10 ವರ್ಷ ಆಯಿತು ಗುರುಗಳೇ ಅಂತ. ಸೊ ಈಗ ನನಗೆ ಅದಕ್ಕೆ ಮೂಲ ಸಿಕ್ಕಿಬಿಡ್ತು. ನಿನ್ನ ಮಗನಿಗೆ ಕಾಯಿಲೆ ವಾಸಿ ಆಗ್ಬೇಕಂದ್ರೆ ನನ್ನ ಹತ್ರ ಐತೆ ಔಷಧಿಗಳು, ಬಟ್ ಅದೆಲ್ಲ ಉಪಯೋಗ ಬರಲ್ಲ, ಅವೆಲ್ಲ ಸುಮ್ಮನೆ ಮರ ಇದ್ದಂಗೆ. ಬಟ್ ಬೇರೆ ಬೇಕಾಗಿರೋದು ನನಗೆ. ನೀವಿಬ್ಬರು ಮತ್ತೆ ತಿರ್ಗಾ ಏನಾದರೂ ಒಂದಾದರೆ ನಿನ್ನ ಮಗನ ಕಾಯಿಲೆ ವಾಸಿ ಆಗುತ್ತೆ, ಇಲ್ಲಾಂದರೆ ನಾವೇನು ಮಾಡೋಕ್ಕಾಗಲ್ಲಮ್ಮ. ಅವಳು ಮಗ ಸತ್ರು ಪರವಾಗಿಲ್ಲ, ನಾನು ಮಾತ್ರ ಈ ಕ್ರಿಯೆಗಳನ್ನು ಮಾಡೋದಿಲ್ಲ ಅಂತ ಅಂದ್ಬಿಟ್ಲು. ಅವಳು ಅಮ್ಮ ಕೈ ಎತ್ಬಿಟ್ಲು. ಕೊನೆಗೆ ಗಂಡನಿಗೆ ಹೇಳ್ದೆ, ನೋಡಯ್ಯ ಹಿಂಗೆ ಹಿಂಗಿದೆ ಪರಿಸ್ಥಿತಿ. ಅವನು ಕೇಳಿದೆ, ಅವನು ಹಂಗೆ ಒಂದು 8-10 ವರ್ಷ ಆಯಿತು ಅಂದ. ಯಾಕೆಂದರೆ ಏನೋ ಒಂದು ಕತೆಗಳು ಹೇಳ್ದ, ಅದು ಸುಳ್ಳು ನಿಜನ ಏನೋ ಇರಲಿ ಬಿಡಿ, ಅದು ಅವ್ರವ್ರಿಗೆ ಬಿಟ್ಟಿದ್ದು. ಬಟ್ ನಿನ್ನ ಮಗನ ಕಾಯಿಲೆ ವಾಸಿ ಆಗ್ಬೇಕಂತ. ಪಾಪ ಅಪ್ಪನಿಗೆ ಒಬ್ಬನೇ ಮಗ, ಏನೋ ಇಬ್ಬರು ಇದ್ದಿದ್ರು ಒಂದು ಹೋದರೂ ಒಂದು ಇರ್ತದೆ ಅಂತ, ಒಬ್ಬನೇ ಮಗ. ಅವಳು ಹೆಂಡ್ತಿಗೆ ಏನೇನೋ ಕನ್ವಿನ್ಸ್ ಮಾಡ್ದ, ತಪ್ಪಾಯಿತು ಕ್ಷಮಿಸ್ಬಿಡು ಹಾಗೆ ಹಿಂಗೆ ಅಂತ. ಬಟ್ ಅವಳು ಹೇಳಿದ್ರೆ ಕೇಳಿ, ಇದೇ ವಿಚಾರದಲ್ಲಿ ನಾನೇನಾದರೂ ಗಂಡ ಜಗಳ ಮಾಡ್ತಾವನೆ, ಅವ್ನು ಕೇಳ್ತಾ ಇಲ್ಲ, ಹೆಂಡ್ತಿ ಕನ್ವಿನ್ಸ್ ಮಾಡ್ತಾವಳೆ ಅಂದ್ರೆ ಅದೊಂಥರ. ಇದು ಹೆಣ್ಣು ಹೆಂಗರಳು ಅಂತಾರೆ, ಅದು ಸಾವಿನ ವಿಚಾರ ಅಂತ್ಯಕ್ಕೆ ಬಂದಿದ್ದು. ಕೊನೆಗೆ ಅವಳು ಬಗ್ಲೇ ಇಲ್ಲ. ನಾನು ಅವಳಿಗೆ ಎಷ್ಟೋ ಪ್ರಯತ್ನ ಪಟ್ಬಿಟ್ಟೆ, ನೋಡಮ್ಮ ಹಿಂಗೆಲ್ಲ ಆಟ ಮಾಡಬಾರ್ದು ಹಂಗೆ ಹಿಂಗೆ ಅಂತ. ಕೊನೆಗೆ ಬಗ್ಲಿಲ್ಲ. ಇವರಿಬ್ಬರು ಜಗಳದಲ್ಲಿ ಏನು ಮಾಡ್ದ, ಮಗ ನೇಣ ಹಾಕೊಂಡು ಸತ್ತೋಗ್ಬಿಟ್ಟ ಪಾಪ. ಇವ್ರಿಗೆ ನನ್ನ ಮೇಲೆ ಯಾವುದೇ ರೀತಿ ಆಸಕ್ತಿ ಇಲ್ಲ. ಮಗನಿಗೂ ಈ ವಿಚಾರ ಗೊತ್ತಾಯಿತು, ಅಂದರೆ ಅಮ್ಮನೇ ಹೇಳ್ಬಿಟ್ಟವಳೆ, ಅದಕ್ಕೆ ನಾನು ಹಿಂಗೆಲ್ಲ ಮಾಡಲ್ಲ ಮಗ ಹಂಗೆ ಹಿಂಗೆ ಅಂತ. ಮಗ ಏನು ಮಾಡ್ದ, ಅಮ್ಮನೇ ಹೇಳ್ಬಿಟ್ಲು, ನಾನು ಅಮ್ಮ ಏನಾದರೂ ಆ ಕ್ರಿಯೆ ಮಾಡಿದರೆ ಖಂಡಿತವಾಗ್ಲೂ ನಾನು ಉಳಿತಾ ಇದ್ದೆ, ಬಟ್ ಅಮ್ಮನೇ ನಾನು ಮಾಡಲ್ಲ, ನೀನು ಸತ್ರು ಮಾಡಲ್ಲ ಮಗ ಅಂತಂದು ಅದಕ್ಕೆ ನೇಣ ಹಾಕೊಂಡು ಸತ್ತೋಗ್ಬಿಟ್ಟ. ಈಗೇನು ಮಾಡೋದು ಇಂಥವ್ರಿಗೆ ಅಂದರೆ, ಒಂದು ಉದಾಹರಣೆಗೆ ಹೇಳಿರೋದು, ಕೆಲವರು ಗಂಡ ಹೆಂಡತಿ ಅಂತ ಸುಮ್ಮನೆ ನಾಮಕವಾಸ್ತೆ ಮನೇಲಿ ಗಂಡ ಹೆಂಡತಿಯಾಗಿರ್ತಾರೆ ಹೊರತು ಯಾವುದೇ ರೀತಿ ಅಲ್ಲಿ ಸಂಸಾರ ನಡೆಸ್ತಾ ಇರಲ್ಲ. ಇದೆಲ್ಲ ಹೆಂಗೆ ಅಂದರೆ, ಮನೆ ಮುಂದೆ ಬೃಂದಾವನ ಅಲ್ಲ ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಅಂತಾರೆ. ಆ ರೀತಿ ದಯವಿಟ್ಟು ಯಾರ್ಯಾರೆಲ್ಲ ಹಿಂಗೆಲ್ಲ ಮಾಡ್ತಾ ಇರ್ತೀರ, ನಿಮ್ಮ ಜೀವನ ನರಕಯಾತನೆ. ನೀವು ಚೆನ್ನಾಗಿರ್ಬೋದು, ತೊಂದರೆ ಇಲ್ಲ, ಬಟ್ ನಿಮಗೆ ಮಕ್ಕಳು ಮೊಮ್ಮಕ್ಕಳು ಯಾರ್ಯಾರು ಒಡನಾಟದಲ್ಲಿರ್ತೀರ, ಸಂಪರ್ಕದಲ್ಲಿರ್ತೀರ, ಇವ್ರಿಗೆಲ್ಲ ಬಹಳ ಇದು ಒಂದು ಎರಡು ಕತೆಗಳನ್ನ ನಾನು ಹೇಳ್ತಾ ಇಲ್ಲ. ನಾನು ಒಂದು ಎರಡು ಕತೆಗಳಿಗೆ ಮಾನ್ಯತೆನೇ ಕೊಡಲ್ಲ, ಆದ್ಯತೆನೇ ಕೊಡಲ್ಲ, ಅದು ನನಗೆ ಬೇಕಾಗೇ ಇಲ್ಲ. ಈ ರೀತಿ ನೂರಾರು ಸಾವಿರಾರು ಸೊ ಸಮಸ್ಯೆಗಳಿಗೆ ಮೂಲ ಹುಡುಕ್ದಿರ ನಾನು ಪರಿಹಾರ ಕೊಡೋದಕ್ಕೆ ಸಾಧ್ಯವೇ ಇಲ್ಲ. ಮೊದಲು ನನಗೆ ಸಮಸ್ಯೆಗೆ ಮೂಲ ಸಿಗಬೇಕು. ಇದು ಎಲ್ಲಿಂದ ಉತ್ಪತ್ತಿ ಆಯಿತು, ಎಲ್ಲಿಂದ ಉದ್ಭವ ಆಯಿತು, ಇದು ಹೆಂಗೆ ಬಂತು, ಏನು ಗತ ಜನ್ಮದ್ದ, ಪೂರ್ವಜರಿಂದ ಬಂದಿದ್ದ, ಅಥವಾ ಇವ್ರು ಮಾಡಿದ್ದ, ಇಲ್ಲ ವಾತಾವರಣದಿಂದ ಬಂದಿದ್ದ, ಏನಿದ್ರ ಮೂಲ ಸತ್ವ ಏನು? ಸೊ ಅದನ್ನು ತಿಳ್ಕೊಂಡು ಮೂಲ ಸಿಕ್ಕಿದ ನಂತರ ನೆಕ್ಸ್ಟ್ ಸ್ಟೆಪ್, ನೆಕ್ಸ್ಟ್ ಪರಿಹಾರ. ಪರಿಹಾರ ಮಾರ್ಗಗಳಿಗೆ ನೀವೇನು ಮಾಡಬೇಕು, ನಾನೇನು ಮಾಡಬೇಕು, ಇದೆಲ್ಲವನ್ನ ಒಂದೊಂದಾಗಿ ಹೇಳ್ತಾ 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 ಆಮೇಲೆ ಅದರಿಂದ ಒಂದು ಮುಕ್ತಿ ಮೋಕ್ಷಕ್ಕೆ ದಾರಿ ಆಗುತ್ತೆ. ಸೊ ಇದೆಲ್ಲವೂ ಕೂಡ ಮನುಷ್ಯನಿಗೆ ಅವನು ಮಾಡುವಂತಹ ತಪ್ಪುಗಳಿಗೆ ನಿಸರ್ಗ ಕೊಡುವಂತಹ ಶಿಕ್ಷೆ ಮತ್ತು ದಂಡ. ಈಗ ಅವರು ಯಾಕೆ 10-12 ವರ್ಷ ಆದರೂ ದೈಹಿಕವಾಗಿ ಸಂಪರ್ಕ ಮಾಡಿಲ್ಲ? ಗಂಡ ಹೆಂಡತಿನಿ ಅಹಂಕಾರದಿಂದ ಮೂರು ನಿಮಗೆ ಉಟ್ಕೊಳ್ತವೆ, ಅಜ್ಞಾನ ಉಟ್ಕೊಳ್ತವೆ. ಅಹಂಕಾರ ಕುಟ್ಟದಂಥ ಮಕ್ಕಳಿವು ಅಜ್ಞಾನ, ದಡ್ಡತನ, ಮೂರ್ಖತನ. ಅಹಂಕಾರ ಬಂತು, ಅಲ್ಲಿಂದ ಸ್ಟಾರ್ಟ್ ಆಯಿತು. ಓಕೆ, ಅಹಂಕಾರ ತಂದೆ, ತಾಯಿ ಯಾರು? ವೈರತ್ವ, ದ್ವೇಷ. ನಾನು ಅವನ ಕಂಡ್ರೆ ದ್ವೇಷಿಸ್ತೀನಿ, ನನ್ನ ಗಂಡನ ಕಂಡ್ರೆ ಆಗಲ್ಲ, ನನಗೆ ಹೆಂಡ್ತಿನ ಕಂಡ್ರೆ ಆಗಲ್ಲ, ನನಗೆ ಮಕ್ಳು ಕಂಡ್ರೆ ಆಗಲ್ಲ, ನನಗೆ ಅತ್ತೆ ಮಾವನ ಕಂಡ್ರೆ ಆಗಲ್ಲ, ನನಗೆ ಅಪ್ಪ ಅಮ್ಮನ ಕಂಡ್ರೆ ಆಗಲ್ಲ, ಈ ಆಗಲ್ಲ ಆಗಲ್ಲ ಅಂತಾರಲ್ಲ, ಇದೆಲ್ಲ ಏನಂದ್ರೆ ವೈರತ್ವ. ಸೊ ಈ ಎರಡು ತಂದೆ ತಾಯಿಗಳು ಇದ್ಬಿಟ್ರೆ ನಿಮಗೆ ಈ ಮೂರು ಜನ ಮಕ್ಕಳು ಹುಟ್ಟೆ ಹುಟ್ಟುತ್ತಾರೆ. ಇಲ್ಲಿ ಸಮಾಜದಲ್ಲಿ ಗಂಡು ಹೆಣ್ಣು ಮದುವೆ ಆದರೆ ಕೆಲವ್ರಿಗೆ ಮಕ್ಕಳಾಗಿರಲ್ಲ, ಕೆಲವ್ರಿಗೆ ಮಕ್ಕಳಾಗ್ತವೆ. ಬಟ್ ಇದಕ್ಕೆ ಅಹಂಕಾರಕ್ಕೆ ದ್ವೇಷಕ್ಕೆ ಹುಟ್ಟದಂಥ ಮಕ್ಕಳು ಈ ದಡ್ಡತನ, ಮೂರ್ಖತನ, ಅಜ್ಞಾನತನ, ಇದು ನಿಮಗೆ ಹುಟ್ಟೆ ಹುಟ್ಟುತ್ತವೆ. ಇದಕ್ಕೇನು 9 ತಿಂಗಳು ಗರ್ಭಿಣಿ ಅವೆಲ್ಲ ಏನಿಲ್ಲ, ಇಮ್ಮಿಡಿಯೇಟಾಗಿ ಹುಟ್ಟುಬಿಡ್ತವೆ. ಆದ್ದರಿಂದ ಮೂಲವಾಗಿ ಈ ಎಲ್ಲ ವಿಚಾರಗಳನ್ನು ತಿಳ್ಕೊಳ್ಳಿ. ಈ ಶಿಕ್ಷೆ ಮತ್ತು ಶಿಕ್ಷಣ ಇದು ವಂಡರ್ಫುಲ್. ಶಿಕ್ಷೆ ಮತ್ತು ದಂಡ ನಿಮಗೆ ಬೇಡ ಅಂತಂದರೆ ಜಾಗೃತಿ ಇದ್ದರೆ ಮಾತ್ರ ಇವೆರಡು ಬರೋದಿಲ್ಲ. ಯಾವಾಗ ನಿಮಗೆ ಜಾಗೃತಿ ಅನ್ನೋದಿರೋದಿಲ್ಲ, ಅಂದರೆ ಎಚ್ಚರಿಕೆ ಆಗಲಿ ಜಾಗೃತಿ ಆಗಲಿ ಇರೋದಿಲ್ವೋ, ಆಗ ನಿಮಗೆ ಶಿಕ್ಷೆಗಳು ದಂಡಗಳು ಬಂದೇ ಬರ್ತವೆ. ನೀವು ವಿಧಿಸಲೇಬೇಕು, ಬೇರೆ ದಾರಿ ಇಲ್ಲ, ದಂಡ ಕಟ್ಟಬೇಕು. ಪ್ರತಿಯೊಂದು ಮಾಡುವಂಥ ತಪ್ಪಿಗೆ, ಪ್ರತಿಯೊಂದು ಕರ್ಮಕ್ಕೆ, ಪ್ರತಿಯೊಂದು ಕೃತ್ಯಗೆ, ಪ್ರತಿಯೊಂದು ಕೆಲಸಗಳಿಗೆ, ತಪ್ಪು ಕೆಲಸಗಳಿಗೆ ನೀವು ಶಿಕ್ಷೆ ಮತ್ತು ದಂಡವನ್ನು ವಿಧಿಸಲೇಬೇಕು. ಇದು ನೀವು ಯಾರೋ ಒಬ್ಬ ಮನೆ ಮುಖ್ಯಸ್ಥನ ಕಣ್ ತಪ್ಪಿಸ್ಬಿಡ್ಬೋದು, ಯಾಮಾರಿಸ್ಬಿಡ್ಬೋದು. ನೀವು ಸಮಾಜದ ಕಣ್ಣಿಗೆ ಅಂದರೆ ಕಾನೂನಿಗೆ ಮಣ್ಣೆರ್ಚ್ಬಿಡ್ಬೋದು, ತಪ್ಪಿಸ್ಕೊಂಬಿಡ್ಬೋದು. ಆದರೆ ನಿಸರ್ಗದಲ್ಲಿ ಖಂಡಿತವಾಗಲೂ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ನೀವು ಯಾವುದೋ ಒಂದು ರೀತಿ ಇವತ್ತಲ್ಲ ನಾಳೆ, ನಾಳೆ ಅಲ್ಲ ಮುಂದಿನ ವಾರ, ಮುಂದಿನ ವಾರ ಅಲ್ಲ ಮುಂದಿನ ತಿಂಗಳು, ಮುಂದಿನ ತಿಂಗಳು ಅಲ್ಲದೆ ಇದ್ರೆ ಮುಂದಿನ ವರ್ಷ, ಮುಂದಿನ ವರ್ಷ ಅಲ್ಲದೆ ಇದ್ರೆ 10 ವರ್ಷ, 10 ವರ್ಷಕ್ಕೆ ಅಲ್ಲದೆ ಇದ್ರೆ ಮುಂದಿನ ಜನ್ಮದಲ್ಲಾದರೂ ಸರಿಯೇ ಖಂಡಿತವಾಗಲೂ ಶಿಕ್ಷೆ ಮತ್ತು ಶಿಕ್ಷಣ ದಂಡವನ್ನು ನೀವು ವಿಧಿಸಲೇಬೇಕಾಗುತ್ತೆ. ಆದ್ದರಿಂದ ಇದು ಎರಡೂ ಬರಬಾರದು ಅಂತಂದರೆ ಜಾಗೃತಿ ಇರಬೇಕು. ಜಾಗೃತಿ ಹೇಗೆ ಮೂಡುತ್ತೆ?
ಅದು ನಿಮ್ಮ ಅರಿವಿನಿಂದ ಮೂಡುತ್ತೆ. ಅರಿವು ಹೇಗೆ ಬರ್ತದೆ? ಅನುಭವದಿಂದ ಅರಿವು ಬರ್ತದೆ. ಆ ಅನುಭವಗಳು ನಿಮಗಾಗಬೇಕು. ಬಟ್ ಮುಟ್ಟಾಳರು ಕೆಲವ್ರಿಗೆ ಎಷ್ಟೇ ಅನುಭವಗಳಾದರೂ ಮತ್ತೆ ಮತ್ತೆ ಎಡವು ಬೀಳ್ತಾನೆ ಇರ್ತಾರೆ ಹೊರತು ಅದನ್ನು ಅವರು ತಿಳ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ, ಅವರು ಅದನ್ನು ಅರ್ಥಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಮತ್ತೆ ಮತ್ತೆ ಎಡವಿ ಎಡವಿ ಬೀಳ್ತಾ ಇರ್ತಾರೆ. ಒಬ್ಬ ವ್ಯಕ್ತಿಗೆ ನೀನು ನನಗೆ 2010ರಲ್ಲೋ 11ರಲ್ಲೋ ಪರಿಚಯ ಆಗಿದ್ದು, ನಾನು ನಿನಗೆ ಒಂದು ಅತ್ಯದ್ಭುತವಾದ ನಿನ್ನ ಸಮಸ್ಯೆಗೆ ನನ್ನ ಹತ್ರ ಪರಿಹಾರ ಇದೆ, ನಾನು ನಿನಗೆ ಕೊಡ್ತೀನಿ, ಖಂಡಿತವಾಗಲೂ ನೀನು ಮನೆ ಕಟ್ತೀಯ, ನೀನು ನನ್ನ ಸಪೋರ್ಟ್ ತಗೊಳ್ಳದೆ ಹೋದರೆ ಖಂಡಿತವಾಗ್ಲೂ ನಿನಗಾಗಲ್ಲ. ಇಡೀ ಪ್ರಪಂಚದಲ್ಲಿ ಬೇರೆ ಯಾರೂ ನಿನಗೆ ಸಮಸ್ಯೆಗೆ ಪರಿಹಾರ ಕೊಡೋದಿಲ್ಲ. ಯಾಕೆಂದರೆ ಅದು ಐಡೆಂಟಿಫೈ ಮಾಡೋಕ್ಕೆ ಸಾಧ್ಯವಿಲ್ಲ ಅವ್ರ ಕೈಲಿ. ನಾನು ಮಾಡ್ತೀನಿ, ನನಗೆ ಗೊತ್ತಿದೆ ಏನು ಸಮಸ್ಯೆ ಏನು ಅಂತಂದರೆ, ಅವನಿಗೆ ಮನೆ ಕಟ್ಟುವಂಥದ್ದು ಆ ಒಂದು ಪರಿಸ್ಥಿತಿ ಒದಗಿ ಬರಲ್ಲ. ಇದುವರೆಗೂ ಅವನು ಹೆಚ್ಚು ಕಡಿಮೆ 2 ವರ್ಷಕ್ಕೆ ಅಥವಾ 3 ವರ್ಷಕ್ಕೆ ಒಂದು ಸಲ ಟ್ರೈ ಮಾಡ್ತಾನೆ. ಒಂದು 6ರಿಂದ 7 ಸಲ ಮನೆ ಕಟ್ಟಿದ್ದಾನೆ. ಆ ಮನೆಗಳು ಕಂಪ್ಲೀಟ್ ಆಗ್ತಾ ಇಲ್ಲ, ನಿರ್ಮಾಣ ಆಗ್ತಾ ಇಲ್ಲ. ಅವ್ನು ಚಾಲೆಂಜ್ ಕಟ್ಟಿ ನಿಂತ್ಕೊಂಡ್ಬಿಟ್ಟು, ಗುರುಜಿ ನಾನು ಉಸಿರಿರೋರ್ಗು ನಾನು ನಿಮ್ಮ ಸಹಾಯ ತಗೊಳ್ಳಲ್ಲ, ಬಟ್ ನಾನು ಮನೆ ಕಟ್ಟಿ ತೋರಿಸ್ತೀನಿ ಅಂತ. ಆದರೆ 7 ಸಲ ಆಗೋಯ್ತು. 7 ಸಲನೂ ಶುರು ಮಾಡ್ದ, ಎಂಡ್ ಮಾಡಲಿಲ್ಲ. ನೀನು ಬಂದೇ ಬತ್ತೆ ಕಣ ಒಂದ್ಸಲ ನನ್ನ ಹತ್ರ. ಇಲ್ಲ ಗುರುಜಿ ನಾನು ಬರೋದಿಲ್ಲ ಅಂದರೆ ಬರ್ತೀನಿ, ನಿಮ್ಮ ಹತ್ರ ಮಾತಾಡ್ತೀನಿ, ಬಟ್ ಈ ಸಮಸ್ಯೆಗೆ ನಾನು ನಿಮ್ಮ ಹತ್ರ ಪರಿಹಾರ ತಗೊಳ್ಳಲ್ಲ, ನಾನು ಮನೆ ಕಟ್ಟಿ ತೋರಿಸ್ತೀನಿ. ಆಯ್ತು ಹೋಗಿ ಮಜಾ ಮಾಡೋಗು. ಕೊನೆಗೆ ನನಗೆ ಬೇಸರ ಆಗ್ಬಿಟ್ಟು, ನೋಡಯ್ಯ ಹೋಗ್ಲಿ, ನನ್ನ ಹತ್ರ ಬರಲಿಲ್ಲ, ಬೇರೆ ಯಾರ ಹತ್ರನಾದ್ರೂ ಪ್ರಯತ್ನ ಮಾಡಿ. ನಾನು ಹೋಗೋದಿಲ್ಲ ಗುರುಜಿ, ಯಾರ ಹತ್ರನೂ ಹೋಗೋದಿಲ್ಲ, ನಾನು ನಿಮ್ಮ ಹತ್ರನೂ ಬರಲ್ಲ, ಬೇರೆ ಗುರುಗಳ ಹತ್ರನೂ ಹೋಗಲ್ಲ, ನಾನು ಇವತ್ತು ಒಂದಲ್ಲ ಒಂದು ದಿವಸ ಮನೆ ಕಟ್ಟಿ ತೋರಿಸ್ತೀನಿ ಅಂತ ಚಾಲೆಂಜ್ ಮಾಡಿ ನಿಂತ್ಕೊಂಬಿಟ್ಟವನೆ. ಏನ ಅವನಿಗೆ ಆಲ್ರೆಡಿ ಈಗ ಒಂದು 50 ವರ್ಷ 51 ವರ್ಷ ಇರ್ಬೋದು. ಸೊ ಇನ್ನೊಂದು 10 ವರ್ಷ ಬದುಕಿರ್ಬೋದು, ಇನ್ನೊಂದು 15 ವರ್ಷ ಬದುಕಿರ್ಬೋದು. ಆಲ್ರೆಡಿ 2010 ಅಂದರೆ 15 ವರ್ಷ ಆಗೇ ಹೋಯಿತು. ಇನ್ನೊಂದು 15 ವರ್ಷ, ಇನ್ನೊಂದು 7 ಸಲ ಪ್ರಯತ್ನ ಮಾಡಿ ಪಾಪ ಅಂತಿಮದಲ್ಲಿ <coughs> ರಿಸಲ್ಟ್ ಏನಾಗುತ್ತೆ ಅಂದರೆ ಖಂಡಿತವಾಗ್ಲೂ ಕಟ್ಟಕ್ಕೆ ಸಾಧ್ಯವಿಲ್ಲ. ರೀಸನ್ ಏನು ಅಂದರೆ ಕೆಲವೊಂದು ಸಮಸ್ಯೆಗಳಿಗೆ ಮೂಲ ನನಗೆ ಸಿಕ್ಬಿಟ್ಟಿರ್ತದೆ. ಅದನ್ನು ನಾನು ಪುಕ್ಸಟ್ಟೆ ಖಂಡಿತವಾಗ್ಲೂ ಯಾರಿಗೂ ಹೇಳಕ್ಕೆ ಹೋಗೋದಿಲ್ಲ. ನಂದೇನೋ ಒಂದು ಸಂಭಾವನೆ ಅಂತ ಇರ್ತದೆ, ಅದು ಕೊಡಿ, ಖಂಡಿತವಾಗ್ಲೂ ಹೇಳ್ತೀನಿ. ಆದ್ದರಿಂದ ಅವನು ಚಾಲೆಂಜ್ ಕಟ್ಟಿ ಕಿತ್ಕೊಂಡ್ಬಿಟ್ಟು. ಅಂದರೆ ಕೆಲವ್ರು ಏನು ಮಾಡ್ತಾರೆ, ಈ ರೀತಿ ಹಠ ಸ್ವಭಾವ, ಹಠ ಛಲ ಇದು ಇರಬೇಕು. ಯಾವುದರಲ್ಲಿ ಅಂದರೆ ಸಕಾರಾತ್ಮಕವಾಗಿರಬೇಕು. ಈ ರೀತಿ 7 ಸಲ ಮನೆ ಕಟ್ಟಿ ಆ ಸಕ್ಸಸ್ ಆಗಲಿಲ್ಲ, ಅಷ್ಟು ಸಮಯ, ಅಷ್ಟು ಶಕ್ತಿ ಚೈತನ್ಯ, ಅಷ್ಟು ಹಣಕಾಸು, ಅಷ್ಟು ಅವನ ಮನಸ್ಥಿತಿ ಪರಿಸ್ಥಿತಿಗಳು ಎಷ್ಟು ಹದಗೆಟ್ಟೋಗ್ಬಿಟ್ಟಿರ್ತವೆ. ಅದ್ರ ಬದಲು ಅತ್ಯದ್ಭುತವಾಗಿರುವಂಥ ಕೆಲಸಗಳನ್ನು ಮಾಡ್ಬೋದು. ಸಾಕಷ್ಟು ಬಾರಿ ಹೇಳ್ತಾ ಇರ್ತೀನಿ, ಮನುಷ್ಯ ಏನು ಮಾಡ್ಬೇಕು ಅದನ್ನು ಮಾಡೋದಿಲ್ಲ, ಏನನ್ನ ಮಾಡಬಾರ್ದು ಅದನ್ನೇ ಹೆಚ್ಚಾಗಿ ಮಾಡ್ತಾ ಇರ್ತಾನೆ, ಅದನ್ನೇ ಹೆಚ್ಚಾಗಿ ನೋಡ್ತಾ ಇರ್ತಾನೆ, ಅದನ್ನೇ ಹೆಚ್ಚಾಗಿ ಅವನು ಥಿಂಕ್ ಮಾಡ್ತಾ ಇರ್ತಾನೆ. ಆದರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಅವನಿಗೆ ಗಮನನೇ ಇಲ್ಲ, ಅವನು ಗಮನಿಸೋದೇ ಇಲ್ಲ. ಮಾಡಬೇಕಾಗಿರೋ ಕೆಲಸಗಳನ್ನು ನನಗೆ ತಿಳಿದಂಗೆ 1% ಮಾಡ್ಬೋದು, ಹೆಚ್ಚಂದರೆ ಒಂದು 5% ಮಾಡ್ಬೋದು, ಅದಕ್ಕಿಂತ ಹೆಚ್ಚಂದರೆ ಒಂದು 10% ಮಾಡ್ಬೋದು. ಆದರೆ 100ಕ್ಕೆ 100% ಮಾಡೋದು ಬಹಳ ಬಹಳ ವಿರಳ, ಬೆರಳೆಣಿಕೆಯಷ್ಟು ವ್ಯಕ್ತಿಗಳು ಮಾತ್ರ. ಅದನ್ನು ನಾನು ಪರ್ಸೆಂಟೇಜಲ್ಲಿ ಹೇಳ್ಬೇಕಂದ್ರೆ 3 to 7% ಮಾತ್ರನೇ ಏನು ಮಾಡಬೇಕು ಅದನ್ನೆಲ್ಲ ಮಾಡ್ತಾ ಇರುವಂಥ ವ್ಯಕ್ತಿಗಳು. ಇನ್ನು 93ರಿಂದ 97% ಅಷ್ಟು ಜನಗಳು ಏನು ಮಾಡ್ತಾರೆ ಅಂದರೆ ಏನನ್ನು ಮಾಡಬಾರ್ದು ಅದನ್ನೇ ಮಾಡ್ಕೊಂಡಿರ್ತಾರೆ ಹೊರತು ಖಂಡಿತವಾಗ್ಲೂ ಅವರು ಮಾಡೋದಕ್ಕೆ ಸಾಧ್ಯವಿಲ್ಲ. ಇಲ್ಲಿ ಬರ್ತಾರಲ್ಲ ಅನುಭವಗಳು.